ಸಭಾಧ್ಯಕ್ಷರಿಗೆ ಅವಕಾಶಕ್ಕಾಗಿ ಧನ್ಯವಾದಗಳು. ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ ಜಿಲ್ಲೆಗೆ ಮಂಜೂರಾಗಿರುವ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜನ್ನ ಪ್ರಾರಂಭ ಮಾಡಲಿಕ್ಕೆ ವಿಳಂಬ ಇರೋದ್ರ ಬಗ್ಗೆ ಮಾನ್ಯ ಉನ್ನತ ಶಿಕ್ಷಕರ ಗಮನವನ್ನ ಸೆಳೆಯಲಿಕ್ಕೆ ಬಯಸ್ತೇನೆ.
ಮಾನ್ಯ ಅಧ್ಯಕ್ಷ, ನನಗೆ ಕೊಟ್ಟಿದ್ದಾರೆ ಉತ್ತರ ಕೊಡ್ಲಿಕ್ಕೆ. ಅದನ್ನ ನಾನು
ಓಕೆ, ಹೇಳ್ರಿ ಹೇಳ್ರಿ.
ಯಾಕೆಂದ್ರೆ ನನಗೆ ಈಗ ಕೊಟ್ಟರು ಉತ್ತರನ, ಸೊ ನಾನು ಅವ್ರ ಹತ್ರನೂ ಮಾತಾಡಿ ಅದೇನು ಅಂತ ಹೇಳಿ ಅವ್ರ ಬಿಲ್ಡಿಂಗ್ ಕಟ್ಟೋದು ಇದ್ರ ಬಗ್ಗೆ ಕೇಳ್ತಾ ಇದ್ದಾರೆ ತಿಮ್ಮಯ್ಯ ಅವರು. ನಾನು ಉನ್ನತ ಶಿಕ್ಷಕರು ಅವ್ರ ಜೊತೆಗೆ ಮಾತಾಡ್ಬೇಕು, ನನಗೆ ಇವಾಗ ಕೊಟ್ಟಿದ್ದಾರೆ.
ಹೈಯರ್ ಎಜುಕೇಶನ್ ಮಿನಿಸ್ಟರ್ ಬಂದ್ಮೇಲೆ ಅಲ್ಲಿ ಹೋಗಿ ಭೇಟಿಯಾಗಿ ಮಾತಾಡ್ರಿ,
ಅಲ್ಲಲ್ಲ, ಒಂದ್ ನಿಮಿಷ ದಯಮಾಡಿ.
ಹೇಳಿ ಹೇಳಿ.
ಇದು
ಕೊಡ್ತಾರೆ.
ನಾನು ಮಾತಾಡಲ?
2013-14ರಲ್ಲಿ ಇದ್ರ ಬಗ್ಗೆನೇ ಸರ್ ಹೇಳಿ ಹೇಳಿ ಸರ್, ದಯಮಾಡಿ
ಇಲ್ಲ ಇಲ್ಲ, ಒಂದ್ ನಿಮಿಷ.
ಮಾತಾಡ್ತೀನಿ.
ಹೇಳಿ ಸರ್.
ಸಭಾಧ್ಯಕ್ಷರ, ಇದು ಹಿಂದೆ 13-14ರಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಪ್ರಾರಂಭ ಮಾಡೋದಕ್ಕೆ ತೀರ್ಮಾನ ತಗೊಂಡಿದ್ರು. ಮತ್ತೆ 31 ಎಕರೆ 12 ಗುಂಟೆ, 31 ಎಕರೆ 12 ಗುಂಟೆ ಜಾಗ ಕೂಡ ಅದಕ್ಕೆ ಸ್ಯಾಂಕ್ಷನ್ ಆಗಿತ್ತು. ಆದರೆ ಈ ಜಾಗ ಫಾರೆಸ್ಟಿಗೆ ಬರುತ್ತೆ. ಮತ್ತು 26 ಕೋಟಿ ಅನುದಾನಕ್ಕೆ ನಬಾರ್ಡ್ಗೂ ಕೂಡ ಸಲ್ಲಿಸಿದ್ರು. ನಬಾರ್ಡಿಂದ ಕೂಡ ಹಣದ ಸಹಾಯ ಏನು ಬರಲಿಲ್ಲ. ಮತ್ತು 18-19ನೇ ಸಾಲಿನಲ್ಲಿ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಉಚ್ಚತರ ಶಿಕ್ಷಣ ಅಭಿಯಾನ ರೂಸಾ ಯೋಜನೆಯಡಿ ಕಾಲೇಜು ಕಟ್ಟಡ ಕಾಮಗಾರಿ ಪ್ರಾರಂಭ ಸಲುವಾಗಿ ಅಂದಾಜು 26 ಕೋಟಿಗೆ ಮತ್ತೆ ರೀಸಬ್ಮಿಟ್ ಮಾಡಿದರು. ಆದರೆ ಅಲ್ಲೂ ಕೂಡ ಏನು ಪ್ರಯೋಜನ ಆಗಲಿಲ್ಲ ಸಭಾಧ್ಯಕ್ಷರೇ. ಈಗ ಮತ್ತೆ ಒಂದು ಹೊಸ ಜಾಗ ಮೊನ್ನೆ ಸನ್ಮಾನ್ಯ ಶಾಸಕರು ಇವರೆಲ್ಲ ಒಂದು ಸರ್ವೆ ನಂಬರ್ 37ರಲ್ಲಿ 36ರಲ್ಲಿ ಒಂದು 15 ಎಕರೆ ಜಾಗ ತೋರಿಸಿದ್ದಾರೆ ಸಭಾಧ್ಯಕ್ಷರೇ. ಆ ಜಾಗ ಹ್ಯಾಂಡ್ ಓವರ್ ಆದಮೇಲೆ ಮುಂದಕ್ಕೆ ಮುಂದುವರಿಯಕ್ಕೆ ಸರಿ ಹೋಗುತ್ತೆ.
Okay okay.
ಮಾನ್ಯ ಅಧ್ಯಕ್ಷರೇ, ಉತ್ತರ ಸಮರ್ಪಕವಾಗಿ ಕೊಟ್ಟಿದ್ದಾರೆ ಮಾನ್ಯ ಸಚಿವರು. ಇದು 2013-14ರಲ್ಲಿ ನಮ್ಮ ಸರ್ಕಾರನೇ ಇದ್ದಂಥ ಸಂದರ್ಭದಲ್ಲಿ ಬಹುಶಃ ದಾನ ದಾನಗಳಿಗಿಂತ ಶ್ರೇಷ್ಠವಾದ್ದು ವಿದ್ಯಾದಾನ ಅಂತೇಳಿ ಅಂದೇ ಅವತ್ತು ನಮ್ಮ ಸರ್ಕಾರ 2013-14ರಲ್ಲೇ ಈ ಚಿಕ್ಕಮಗಳೂರು ಜಿಲ್ಲೆಗೆ ಇಂಜಿನಿಯರಿಂಗ್ ಕಾಲೇಜನ್ನ ಮಂಜೂರು ಮಾಡಿತ್ತು. ಅದು ಅಲ್ಲಿನ ಕಟ್ಟಡ ಕಟ್ಟಲಿರ್ತಕ್ಕಂಥ ಜಮೀನು ಸಂಬಂಧಪಟ್ಟಂತೆ ದಾಖಲೆಗಳು ಮತ್ತೆ ಇದು ಏನು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಜಾಗ ಮೀಸಲಿಡೋದ್ರ ಬಗ್ಗೆ ಒಂದಷ್ಟು ಜಿಲ್ಲಾಡಳಿತ ಮತ್ತೆ ಶಿಕ್ಷಣ ಇಲಾಖೆಗೂ ನಡೆದಂತ ಸಂದರ್ಭದಲ್ಲಿ ಈಗ ಮೊನ್ನೆ ತಾನೇ ಈಗಾಗಲೇ 15/2/2024ಕ್ಕೆ ಸರ್ವೆ ನಂಬರ್ ಹಿರೇಮಲ್ಲೂರು ಸರ್ವೆ ನಂಬರ್ 539ರಲ್ಲಿ 1 ಎಕರೆ, ಕುರುವಂಗಿ ಸರ್ವೆ ನಂಬರ್ 15 ಎಕರೆ, ಒಟ್ಟು 15 ಎಕರೆ ಜಾಗವನ್ನ ಈಗಿದ್ದ ಎಲ್ಲ ತೊಂದರೆಗಳನ್ನ ಸರಿಪಡಿಸಿ ಮೀಸಲಿಡಿಸಿದ್ದೇವೆ. ದಯಮಾಡಿ ನಮ್ಮ ಏನು ಅವತ್ತು ಈ ಕಾಲೇಜನ್ನ ಮಂಜೂರು ಮಾಡಿದ್ದು ನಮ್ಮ ಸರ್ಕಾರ, ಈಗಲೂ ನಮ್ಮದೇ ಸರ್ಕಾರ ಇದೆ. ದಯಮಾಡಿ ಏನು 2013-14ಕ್ಕೆ ಶೈಕ್ಷಣಿಕ ವರ್ಷಕ್ಕೆ ಜಾರಿಗೆ ಬರುವಂತೆ ಕಾಲೇಜನ್ನ ಮಂಜೂರು ಮಾಡಿದ್ರು 13-14ರಲ್ಲಿ, ಅದನ್ನ ಕಟ್ಟಡ ಕಟ್ಟೋದಕ್ಕೆ ಅನುದಾನವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮನಸ್ಸು ಮಾಡಿ ಅನುದಾನವನ್ನ ಮೀಸಲಿರಿಸಿಕೊಟ್ರೆ ಕಾಲೇಜನ್ನು ನಮ್ಮ ಸರ್ಕಾರದಲ್ಲೇ ಪ್ರಾರಂಭ ಮಾಡಿ ಇಡೀ ಜಿಲ್ಲೆಗೆ ಈ ಏನು ತಾಂತ್ರಿಕ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡ್ಕೊಡ್ಲಿಕ್ಕೆ ಆಗುತ್ತೆ ಅಂತೇಳಿ ಮತ್ತೊಮ್ಮೆ ಸಭಾಧ್ಯಕ್ಷರ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಂತೇನೆ.
ಓಕೆ, ಆಯ್ತು ಆಯ್ತು. Okay okay. SN Subbareddy ಇದಾರ?
ಇದು ಕಂದಾಯ ಇಲಾಖೆಯಲ್ಲಿ ಬರುತ್ತೆ ಈ ಜಾಗ. ಅದಕ್ಕೆ ಅದರಲ್ಲಿ ಕೆಲವು ಕಡಗಳಿದೆ. ಅದಕ್ಕೆ ಎಷ್ಟು ಹಣ ತಗುಲುತ್ತೋ ಆ ಹಣ ವೆಚ್ಚ ಕೊಟ್ಬಿಟ್ರೆ ಜಾಗ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ.
ಸರಿ ಸರ್,
ನಾನು ಸಂಬಂಧಪಟ್ಟ ರೆವೆನ್ಯೂ ಮಿನಿಸ್ಟರ್ ಹತ್ರನೂ ಮಾತಾಡ್ತೀನಿ.
ಸರಿ ಸರ್, ಸರಿ.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ.
ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು.
ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ.
ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೆಯೇ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡ್ಬೋದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು RG ರಸ್ತೆ, ಚಿಕ್ಕಮಗಳೂರು.